ಕೊಲ್ಲಮೊಗ್ರು, ಕಲ್ಮಕಾರು, ಹರಿಹರ ಪಲ್ಲತ್ತಡ್ಕ, ಬಾಳುಗೋಡು ವ್ಯಾಪ್ತಿಗೊಳಪಟ್ಟ ಕೊಲ್ಲಮೊಗ್ರು ಹರಿಹರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಸಹಕಾರ ಭಾರತಿಯ ಹನ್ನೆರಡು ಮಂದಿ ಅಭ್ಯರ್ಥಿಗಳು ಗೆಲುವು ಸಾಧಿಸಿ ಕ್ಲೀನ್ ಸ್ವೀಪ್ ಸಾಧನೆ ಮಾಡಿದೆ. ಆ ಮೂಲಕ ಮೂವತ್ತೆಂಟು ವರ್ಷಗಳ ಬಳಿಕ ಸೊಸೈಟಿಯಲ್ಲಿ ಬಿಜೆಪಿ ಆಧಿಪತ್ಯ ಸ್ಥಾಪಿಸಿದೆ. ಮತ ಎಣಿಕೆಯಾದರೂ ನ್ಯಾಯಾಲಯದ ಆದೇಶದ ಹಿನ್ನೆಲೆಯಲ್ಲಿ ಫಲಿತಾಂಶ ಘೋಷಣೆ ಮಾಡಲಾಗಿಲ್ಲ. ಸಹಕಾರ ಭಾರತಿಯಿಂದ ಸಾಮಾನ್ಯ ಸ್ಥಾನದಿಂದ ಸ್ಪರ್ಧಿಸಿದ ಹಿಮ್ಮತ್ ಕೆಸಿ ಏಳ್ನೂರ ಇಪ್ಪತ್ತ ಮೂರು, ಶೇಷಪ್ಪಗೌಡ ಕಿರಿಭಾಗ ಒಂಬೈನೂರ ನಲವತ್ತೆಂಟು, ಡಾಕ್ಟರ್ ಸೋಮಶೇಖರ ಕಟ್ಟೆಮನಿ ಎಂಟುನೂರ ಹದಿನಾರು, ಡ್ಯಾನಿ ಅಲದಾಳು ಎಂಟುನೂರ ಇಪ್ಪತ್ತೆಂಟು, ರೇಗನ್ ಶೆಟ್ಟಡ್ಕ ಏಳ್ನೂರ ಮೂವತ್ತೊಂದು, ಗಣೇಶ್ ಭಟ್ ಇಡ್ಯಡ್ಕ ಎಂಟುನೂರ ಎಂಬತ್ತೆರಡು ಮತ ಪಡೆದು ವಿಜಯಿಯಾದರೆ, ಮಹಿಳಾ ಸ್ಥಾನದಿಂದ ಮೇನಕಾ ಎಚ್ ವಿ ಎಂಟುನೂರ ಐವತ್ತಾರು, ವೇದಾವತಿ ಎಂಎಸ್ ಎಂಟುನೂರ ಎಂಬತ್ತಾರು ಮತ ಪಡೆದು ಜಯಗಳಿಸಿದರು. ಹಿಂದುಳಿದ ವರ್ಗ ಬಿಯಿಂದ ಕಮಲಾಕ್ಷ ಎಂ ಒಂಬೈನೂರ ಎರಡು ಮತ ಪಡೆದು ವಿಜಯಿಯಾದರೆ, ಹಿಂದುಳಿದ ವರ್ಗ ಎಯಿಂದ ಗೋಪಾಲಕೃಷ್ಣ ಕೆ ಒಂಬೈನೂರ ಎಪ್ಪತ್ತು ಮತ ಪಡೆದು ಜಯಗಳಿಸಿದರು. ಪರಿಶಿಷ್ಟ ಪಂಗಡ ಸ್ಥಾನದಿಂದ ಮಹಾಲಿಂಗ ನಾಯ್ಕ ಎಂಟುನೂರ ಮೂವತ್ತೇಳು ಮತ ಪಡೆದು ವಿಜಯಿಯಾದರು. ಪರಿಶಿಷ್ಟ ಜಾತಿ ಸ್ಥಾನದಿಂದ ಬೊಳಿಯ ಅಜಿಲ ಸಾವಿರದ ನೂರ ಇಪ್ಪತ್ತ ಮೂರು ಮತ ಪಡೆದು ವಿಜಯಿಯಾದರು. ನಿನ್ನೆ ನಡೆದ ಚುನಾವಣೆಯಲ್ಲಿ ಮೂವತ್ತೈದು ಮಂದಿ ಕಣದಲ್ಲಿದ್ದು ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿತ್ತು. ಹಾಲಿ ಅಧ್ಯಕ್ಷ ಹರ್ಷಕುಮಾರ್ ದೇವಜನ ತಂಡ ಮತ್ತು ಹಾಲಿ ಉಪಾಧ್ಯಕ್ಷ ವಿನೂಪ್ ಮಲ್ಲಾರ, ಪ್ರದೀಪ್ ಕುಮಾರ್ ಕೇಲ್ ನೇತೃತ್ವದ ತಂಡ. ನಿನ್ನೆ ನಡೆದ ಚುನಾವಣೆಯಲ್ಲಿ ಮೂವತ್ತೈದು ಮಂದಿ ಕಣದಲ್ಲಿದ್ದು ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿತು. ಹಾಲಿ ಅಧ್ಯಕ್ಷ ಹರ್ಷಕುಮಾರ್ ದೇವಜನ ತಂಡ ಮತ್ತು ಹಾಲಿ ನಿರ್ದೇಶಕ ವಿನೂಪ್ ಮಲ್ಲಾರ, ಪ್ರದೀಪ್ ಕುಮಾರ್ ಕೇಲ್ ನೇತೃತ್ವದ ತಂಡ ಸುಮಾರು ಒಂದು ಸಾವಿರ ಮತದಾರರಿಗೆ ಕೋರ್ಟಿನಿಂದ ಮತದಾನದ ಹಕ್ಕು ತಂದರೂ ಈ ಚುನಾವಣೆಯಲ್ಲಿ ಸಹಕಾರ ಭಾರತಿ ಕ್ಲೀನ್ ಸ್ವೀಪ್ ಅನ್ನು ನಿರಾಯಾಸವಾಗಿ ಸಾಧಿಸಿತು. ಮತದಾನ ಆರಂಭದಿಂದ ಮತ ಎಣಿಕೆವರೆಗೆ ಹಲವು ವಿದ್ಯಮಾನಗಳು ನಡೆದವು. ಬೆಳಗ್ಗೆ ಮತದಾನ ಆರಂಭದಲ್ಲೇ ಲೋಕಸಭೆ, ವಿಧಾನಸಭೆಗೆ ಚುನಾವಣೆಗೆ ಇರದ ಜೋಶ್ ಈ ಚುನಾವಣೆಯಲ್ಲಿ ಕಂಡಿತು. ಹರಿಹರ ಪಲ್ಲತ್ತಡ್ಕ ಪೇಟೆ ತುಂಬ ವಾಹನಗಳಿಂದ ತುಂಬಿದ್ದರೆ ಸೊಸೈಟಿ ರಸ್ತೆಯುದ್ದಕ್ಕೂ ಮೂರು ತಂಡಗಳು ಮತದಾನ ಚೀಟಿ ಕೊಟ್ಟು ಮತಯಾಚನೆಯಲ್ಲಿ ತೊಡಗಿದ್ದರು. ಈ ಮಧ್ಯೆ ಕೋರ್ಟು ಮುಖಾಂತರ ಸಾವಿರದ ಎರಡು ಜನರಿಗೆ ಮತದಾನದ ಹಕ್ಕು ಪಡೆದ ಕಾರಣ ಅದರ ಫಲಿತಾಂಶ ಘೋಷಿಸಬಾರದು ಎನ್ನುವ ಉಲ್ಲೇಖವಿದ್ದ ಕಾರಣ ಮತ ಎಣಿಕೆಯನ್ನು ಚುನಾವಣಾಧಿಕಾರಿ ನಿರಾಕರಿಸುತ್ತಾರೆ ಎನ್ನುವುದು ಬೆಳಗ್ಗೆಯಿಂದಲೇ ಪ್ರಚಲಿತದಲ್ಲಿತ್ತು. ಸಂಘದಿಂದ ಒಟ್ಟು ಸಾವಿರದ ಆರುನೂರ ಹದಿನೈದು ಅರ್ಹ ಮತದಾರರಿರುವುದನ್ನು ಮೊದಲೇ ಘೋಷಿಸಲಾಗಿತ್ತು. ಆದರೆ ಚುನಾವಣೆಗೆ ಮುನ್ನಾ ದಿನ ಹೊಸದಾಗಿ ಸಾವಿರದ ಎರಡು ಸದಸ್ಯರಿಗೆ ಕೋರ್ಟ್ ಮುಖಾಂತರ ಮತದಾನ ಹಕ್ಕು ಪಡೆಯಲಾಯಿತು. ವಿನೂಪ್ ಮಲ್ಲಾರ ಮತ್ತು ಪ್ರದೀಪ್ ಕೆಎಲ್ ಬಳಗವಾದ ಸಮಾನ ಮನಸ್ಕ ಸ್ವಾಭಿಮಾನಿ ಬಳಗದವರು ಐನೂರ ಎಪ್ಪತ್ತೊಂಬತ್ತು ಸದಸ್ಯರಿಗೆ ಮತದಾನದ ಹಕ್ಕು ತಂದಿದ್ದು, ಹರ್ಷಕುಮಾರ್ ಅವರ ಸಹಕಾರಿ ಅಭಿವೃದ್ಧಿ ಬಳಗದವರು ನಾನೂರ ಇಪ್ಪತ್ತ ಮೂರು ಸದಸ್ಯರಿಗೆ ಮತದಾನದ ಹಕ್ಕು ತಂದಿದ್ದರು. ಮಹಾಸಭೆಗೆ ಹಾಜರಾದ ಮಾನದಂಡವನ್ನು ಇಟ್ಟುಕೊಂಡು ಮತದಾನ ಹಕ್ಕು ನಿರ್ಧರಿಸಬಾರದು, ಸದಸ್ಯನ ಕನಿಷ್ಠ ವ್ಯವಹಾರ ಆಧಾರದಲ್ಲಿ ಇವಿಷ್ಟು ಜನರಿಗೆ ಮತದಾನ ಹಕ್ಕು ನೀಡಬೇಕು ಎನ್ನುವ ಆಧಾರದಲ್ಲಿ ಹೈಕೋರ್ಟ್ ಮೆಟ್ಟಿಲೇರಿ ಮತದಾನದ ಹಕ್ಕು ಪಡೆಯಲಾಯಿತು. ಕೋರ್ಟ್ ಮುಖಾಂತರ ಮತದಾನ ಹಕ್ಕು ಪಡೆಯುವ ವಿಚಾರ ಚುನಾವಣಾ ಅಧಿಕಾರಿಗಳಿಗೆ ಮೊದಲೇ ಮಾಹಿತಿ ಇತ್ತೆನ್ನಲಾಗಿದೆ. ಆದ್ದರಿಂದ ಚುನಾವಣೆಗೆ ಮೊದಲೇ ಸಾಕಷ್ಟು ತಯಾರಿ ನಡೆಸಿ ಬ್ಯಾಲೆಟ್ ಪೇಪರ್, ಮತದಾನ ಬೂತ್ಗಳನ್ನು ಮತದಾರರಿಗೆ ಅನುಗುಣವಾಗಿ ವ್ಯವಸ್ಥೆ ಮಾಡಿದ್ದರು. ಒಟ್ಟು ಎರಡು ಸಾವಿರದ ಮುನ್ನೂರ ಎಂಬತ್ತ ಮೂರು ಅರ್ಹ ಮತದಾರರಲ್ಲಿ ಸಾವಿರದ ಒಂಬೈನೂರ ಎರಡು ಜನ ಮತ ಚಲಾಯಿಸಿದರು. ಚುನಾವಣೆ ನಡೆದ ಬಳಿಕ ಅಧಿಕಾರಿಗಳು ಮತ ಎಣಿಕೆಗೆ ನಿರಾಕರಿಸಿದರು. ಇಂದೇ ಮತಗಳನ್ನು ಎಣಿಕೆ ಮಾಡಿ ನೀವು ಅಧಿಕೃತ ಘೋಷಣೆ ಮಾಡುವುದು ಬೇಡ, ಫಲಿತಾಂಶ ಘೋಷಿಸಬಾರದು ಎಂದಿರುವುದಷ್ಟೇ, ಎಣಿಕೆ ಮಾಡಲೇಬೇಕು ಎಂದು ಸ್ಥಳಕ್ಕೆ ಬಂದಿದ್ದ ಶಾಸಕಿ ಭಾಗೀರಥಿ ಮುರುಳ್ಯ, ಅಭ್ಯರ್ಥಿಗಳಾದ ಪ್ರದೀಪ್ ಕುಮಾರ್ ಕೆಎಲ್, ಡಾಕ್ಟರ್ ಸೋಮಸುಂದರ ಕಟ್ಟೆಮನೆ, ಚಂದ್ರಶೇಖರ ಕೋನಡಕ, ಹಿಮ್ಮತ್ ಕೆಸಿ ಮತ್ತಿತರರು ಚುನಾವಣಾಧಿಕಾರಿ ಶಿವಲಿಂಗಯ್ಯ ಅವರಲ್ಲಿ ಪಟ್ಟು ಹಿಡಿದರು. ಆದರೆ ಶಿವಲಿಂಗಯ್ಯ ಅವರು ಮೇಲಧಿಕಾರಿಗಳ ಆದೇಶದಂತೆ ಮತ ಎಣಿಕೆ ನಡೆಸಲು ಒಪ್ಪಲಿಲ್ಲ. ಮೇಲಧಿಕಾರಿಗಳ ಸೂಚನೆಯಂತೆ ಬ್ಯಾಲೆಟ್ ಪೇಪರ್ ತುಂಬಿದ ಬಾಕ್ಸ್ಗಳನ್ನು Sullia ತಾಲೂಕು ಕಚೇರಿಯ ಖಜಾನೆಯಲ್ಲಿ ಇರಿಸುವುದಾಗಿ ಅವರು ಮಾಹಿತಿ ನೀಡಿದರು. ಆದರೆ ಅಭ್ಯರ್ಥಿಗಳು ಕೋರ್ಟ್ ಆದೇಶ ಇರುವುದು ಹೊಸದಾಗಿ ತಂದ ಓಟಿಗೆ ಮೊದಲೇ ಇದ್ದ ಅಧಿಕೃತ ಸಾವಿರದ ಆರುನೂರ ಹದಿನೈದು ಓಟು ಎಣಿಕೆ ಮಾಡಬೇಕೆಂದು ಪಟ್ಟು ಹಿಡಿದರು. ಬಳಿಕ ಶಿವಲಿಂಗಯ್ಯ ಅವರು ಎಆರ್ ಅವರಿಗೆ ಫೋನ್ ಮೂಲಕ ಸಂಪರ್ಕಿಸಲು ಯತ್ನಿಸಿದರಾದರೂ ಅವರು ಫೋನ್ ಸಂಪರ್ಕಕ್ಕೆ ಲಭ್ಯರಾಗಲಿಲ್ಲ. ಈ ಮಧ್ಯೆ ವಾಗ್ವಾದ ಹೆಚ್ಚಾದಾಗ ಸುಬ್ರಹ್ಮಣ್ಯ ಎಸ್ಐ ಕಾರ್ತಿಕ್ ಮಧ್ಯಪ್ರವೇಶಿಸಿ ಸಮಾಧಾನಪಡಿಸಿದರು. ಶಾಸಕಿ ಭಾಗೀರಥಿ ಮುರುಳ್ಯ ಡಿಸಿ ಅವರಿಗೆ ಫೋನ್ ಮೂಲಕ ಸೊಸೈಟಿ ಚುನಾವಣೆಯ ವಿಚಾರದ ಮಾಹಿತಿ ನೀಡಿ ಎಣಿಕೆ ಮಾಡುವಂತೆ ಕೇಳಿಕೊಂಡರಲ್ಲದೆ ಎಆರ್ ಅವರು ಫೋನ್ ರಿಸೀವ್ ಮಾಡದಿರುವ ಬಗ್ಗೆ ಮಾಹಿತಿ ನೀಡಿದರು. ಕೆಲವೇ ಕ್ಷಣಗಳಲ್ಲಿ ಮತ್ತೆ ಶಿವಲಿಂಗಯ್ಯ ಅವರಿಗೆ ಎಆರ್ ಫೋನ್ ಮಾಡಿ ಎಣಿಕೆ ಕಾರ್ಯ ಮಾಡುವಂತೆ ಸೂಚಿಸಿದರು. ಚುನಾವಣಾ ಕಣದಲ್ಲಿದ್ದ ಅಭ್ಯರ್ಥಿಗಳು ಮತ ಎಣಿಕೆಗಾಗಿ ಅರ್ಜಿ ಕೊಟ್ಟ ಮೇಲೆ ಮತ ಎಣಿಕೆ ಆರಂಭಿಸುವುದಾಗಿ ಅಧಿಕಾರಿಗಳು ತಿಳಿಸಿದರು. ಹರ್ಷಕುಮಾರ್ ತಂಡದವರನ್ನು ಹೊರತುಪಡಿಸಿ ಉಳಿದವರು ಮನವಿ ನೀಡಿದರು. ತಡವಾಗಿ ಮತ ಎಣಿಕೆ ಆರಂಭವಾಯಿತು. ಕೋರ್ಟ್ ಆದೇಶದ ಮತ ಎಣಿಕೆ ಎರಡು ಕಡೆ, ಉಳಿದ ಮತ ಎಣಿಕೆ ನಾಲ್ಕು ಕಡೆ ನಡೆಯಿತು. ಎಣಿಕೆ ನಡೆಯುವಾಗ ಮಳೆ ಹನಿ ಹಾಕಿ ಶಾಮಿಯಾನ ಒದ್ದೆಯಾಗಿ ಎಣಿಕೆಯೂ ತೊಂದರೆಯಾದ ಘಟನೆಯೂ ನಡೆಯಿತು. ಬಳಿಕ ಮಳೆ ಕಡಿಮೆಯಾಗಿ ಎಣಿಕೆ ಕಾರ್ಯ ಮುಂದುವರೆದು ಮುಗಿಯಿತು. ಎಣಿಕೆ ಪೂರ್ಣಗೊಂಡು ಫಲಿತಾಂಶ ಪ್ರಕಟಿಸಲಾಗದಿದ್ದರೂ ಅಭ್ಯರ್ಥಿ ಹಾಗೂ ಚುನಾವಣಾ ಏಜೆಂಟ್ ಮೂಲಕ ಗಳಿಸಿದ ಮತ ಎಲ್ಲರಿಗೂ ಗೊತ್ತಾಗಿತ್ತು. ಅದರಂತೆ ಬಿಜೆಪಿ ಬೆಂಬಲಿತರು ಅದರಂತೆ ಬಿಜೆಪಿ ಬೆಂಬಲಿತ ಸಹಕಾರ ಭಾರತಿ ತಂಡದ ಎಲ್ಲ ಹನ್ನೆರಡು ಜನರು ಬಹುಮತದಿಂದ ವಿಜಯಿಯಾಗಿದ್ದರು. ಗೆದ್ದು ಬೀಗಿದ ಬಿಜೆಪಿ ವಿಜಯೋತ್ಸವವನ್ನು ರಾತ್ರಿಯಾದರೂ ಅದ್ದೂರಿಯಾಗೇ ಮಾಡಿತು. ಬಿಜೆಪಿ ಜಯಗಳಿಸಿತು ಎನ್ನುವುದು ಗೊತ್ತಾಗುತ್ತಿದ್ದಂತೆ ಮುಖಂಡರುಗಳಾದ ವೆಂಕಟದಂಬೆಕೋಡಿ, ಹರೀಶ್ ಕಂಜಿಪಿಲಿ, ವಿನಯ ಮುಳುಗಾಡು, ಶ್ರೀಕಾಂತ್ ಮಾವಿನಕಟ್ಟೆ ಸಹಿತ ನಾಯಕರು ಮತ್ತು ಸ್ಥಳೀಯ ಮುಖಂಡರುಗಳು ಸೊಸೈಟಿ ಬಳಿ ಆಗಮಿಸಿದ್ದರು. ಅದಾಗಲೇ ಪಟಾಕಿ ಸಿಡಿಸಲು ಆರಂಭಿಸಿದರು. ಸೊಸೈಟಿ ಬಳಿ ಜಮಾಯಿಸಿದ ಕಾರ್ಯಕರ್ತರನ್ನು ಉದ್ದೇಶಿಸಿ ಚಂದ್ರಹಾಸ ಶಿವಾಲ ಮಾತನಾಡಿದರು. ಬಳಿಕ ಬಂದಿದ್ದ ನಾಯಕರು ಮಾತನಾಡಿದರು. ಬಳಿಕ ಸೊಸೈಟಿಯಿಂದ ವಾದ್ಯ ಬ್ಯಾಂಡ್ ಸೆಟ್ನೊಂದಿಗೆ ಕಾರ್ಯಕರ್ತರು ಕುಣಿಯುತ್ತಾ ಹರಿಹರ ಪಲ್ಲತಡ್ಕ ಪೇಟೆಗೆ ಬಂದು ಹರ್ಷಾಚರಣೆ ನಡೆಸಿದರು.
ಕೊಲ್ಲಮೊಗ್ರು ಹರಿಹರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ ಈ ದಿನ ನಡೆದಿರ್ತದೆ. ವಿಶೇಷವಾಗಿ ಇಲ್ಲಿ ಸಾವಿರದ ಆರುನೂರ ಹದಿನೈದು ಮತದಾರರು ಈಗಾಗಲೇ ಮತ ಚಲಾವಣೆಗೆ ಅರ್ಹತೆ ಪಡೆದಿದ್ದರು. ಈ ಮತದಾನಕ್ಕೆ ಸ್ಪರ್ಧಿಸಿರುವ ಎರಡೂ ತಂಡದವರು ಹೆಚ್ಚುವರಿ ಮತವಾಗಿ ಸಾವಿರದ ಎರಡು ಮತಗಳನ್ನು ಮತದಾನದ ಅರ್ಹತೆಯನ್ನು ಕೋರ್ಟ್ ಮುಖಾಂತರ ಪಡೆದಿದ್ದಾರೆ. ಈಗ ಅವರು ಕೂಡ ಮತದಾನ ಮಾಡಿದ್ದಾರೆ. ಅವರು ಪ್ರತ್ಯೇಕ ಎರಡು ಬೂತ್ಗಳಲ್ಲಿ ಸಾವಿರದ ಆರುನೂರ ಹದಿನೈದು ಮತದಾರರು ನಾಲ್ಕು ಬೂತಿನಲ್ಲಿ ಮತದಾನ ಮಾಡಿದ್ದಾರೆ. ಹೆಚ್ಚುವರಿ ಮತ ಪಡೆದ ಅವರು ಸಾವಿರದ ಎರಡು ಜನ ಪ್ರತ್ಯೇಕ ಎರಡು ಬೂತಿನಲ್ಲಿ ಮತದಾನವನ್ನು ಈಗಾಗಲೇ ಮಾಡಿರ್ತಾರೆ.
ಈ ದಿವಸ ಈಗಾಗಲೇ ಮತದಾನ ನಡೆದರೂ ಫಲಿತಾಂಶ ಘೋಷಣೆ ಆಗುವುದಿಲ್ಲ. ಯಾಕಂದರೆ ಎಣಿಕೆ ಕಾರ್ಯವನ್ನು ಇವತ್ತು ಮಾಡಿರುವುದಿಲ್ಲ. ಇವತ್ತಿನ ಎಲ್ಲ ಮತದಾನ ನಡೆದ ಬಾಕ್ಸ್ಗಳನ್ನು Sullia ದ ಟ್ರೆಷರರಲ್ಲಿ ತಗೊಂಡೋಗಿ ಅಲ್ಲಿ ಇವತ್ತು ಇಡಲಿದ್ದಾರೆ. ಈ ದಿವಸ ಮತದಾನ ಸಂದರ್ಭ ಇಲ್ಲಿ ಮತದಾನ ಪ್ರಕ್ರಿಯೆ ಹೇಗಿತ್ತು, ಹೊರಗಡೆ ತಮ್ಮ ಅಭ್ಯರ್ಥಿಗಳು ಮತದಾರರಲ್ಲಿ ಯಾವ ರೀತಿ ಮತವನ್ನು ಯಾಚಿಸ್ತಿದ್ದರು ಅದನ್ನು ಕೇಳಿ ಕೇಳೋಣ ಬನ್ನಿ, ಮತ್ತು ಅವರ ಅಭಿಪ್ರಾಯಗಳನ್ನು ತಿಳ್ಕೊಳ್ಳೋಣ. ಕೊಲ್ಲಮೊಗ್ರು ಹರಿಹರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಆಡಳಿತ ಚುಕ್ಕಾಣಿಯನ್ನು ಭಾಜಪವನ್ನು ಪ್ರತಿನಿಧಿಸುವ ಸಹಕಾರ ಭಾರತಿ ಇದೀಗ ಹನ್ನೆರಡರಲ್ಲಿ ಹನ್ನೆರಡು ಸ್ಥಾನವನ್ನು ವಿಜಯ ಗಳಿಸಿ ಬಹು ವರ್ಷ ಕಾಲ ನಿರೀಕ್ಷೆಯಿಂದ ಈಗ ಇವತ್ತು ವಿಜಯ ಗಳಿಸಿದ್ದಾರೆ. ಈ ಸಂದರ್ಭ ನಮ್ಮೊಂದಿಗೆ ನಿಕಟಪೂರ್ವ ಭಾರತೀಯ ಜನತಾ ಪಕ್ಷದ Sullia ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾಗಿರುವ ಹರೀಶ್ ಕಂಜಿಪಿಲೆ ಇದ್ದಾರೆ. ಅವರು ನಮ್ಮ ಮುಂದೆ ಈ ವಿಜಯದ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ಅತ್ಯಂತ ಖುಷಿ ಆಗ್ತಾ ಇದೆ. ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಕೊಲ್ಲಮೊಗ್ರ ಹರಿಹರ ಕೊಲ್ಲಮೊಗ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಆಡಳಿತ ಮಂಡಳಿಯ ನಾವು ಅವಕಾಶ ವಂಚಿತರಾಗಿದ್ದೆವು. ಭಾರತೀಯ ಜನತಾ ಪಾರ್ಟಿ ಇಷ್ಟರವರೆಗೆ ಒಂದು ಅಥವಾ ಎರಡು ಜನ ನಿರ್ದೇಶಕರು ಮಾತ್ರ ಗೆಲುವನ್ನು ಸಾಧಿಸ್ತಾ ಇದ್ದರು. ಇಷ್ಟರವರೆಗೆ ನಮಗೆ ಆಡಳಿತದ ಚುಕ್ಕಾಣಿಯನ್ನು ಹಿಡಿಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಕಳೆದ ಐದು ವರ್ಷದ ಹಿಂದಿನ ಚುನಾವಣೆಯಲ್ಲೂ ನಾವು ಐದು, ಹತ್ತು, ಹದಿನೈದು ಮತಗಳಿಂದ ನಾವು ಸೋತಿದ್ದೇವೆ. ಆ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಸಹಕಾರ ಭಾರತೀಯ ಹನ್ನೆರಡು ಅಭ್ಯರ್ಥಿಗಳನ್ನು ಗೆಲ್ಲಿಸುವುದರ ಮುಖಾಂತರ ಇವತ್ತು ಇತಿಹಾಸ ನಿರ್ಮಾಣ ಮಾಡಿದ್ದಾರೆ. ವಿಶೇಷವಾಗಿ ಹರಿಹರ, ಬಾಳ್ಗೋಡು, ಕೊಲ್ಲಮೊಗ್ರ ಮತ್ತು ಕಲ್ಮಕಾರಿನ ಎಲ್ಲ ಜನತೆಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ. ವಿಶೇಷವಾಗಿ ಯುವ ಜನಾಂಗ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಸಹಕಾರ ಭಾರತಿಗಳ ಅಭ್ಯರ್ಥಿಗಳನ್ನು ಗೆಲ್ಲಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಒಗ್ಗಟ್ಟಾಗಿ ಇವತ್ತು ನಾಲ್ಕು ಗ್ರಾಮದ ಕಾರ್ಯಕರ್ತರು ಒಗ್ಗಟ್ಟಾಗಿ ಏನು ಮತದಾರರನ್ನು ಒಂದು ವಿಶ್ವಾಸಕ್ಕೆ ತಕೊಂಡು ಇವತ್ತು ಜನ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಸಹಕಾರ ಭಾರತೀಯ ಅಭ್ಯರ್ಥಿಗಳು ಗೆಲ್ಲಬೇಕು ಮತ್ತು ಆ ಮುಖಾಂತರ ಒಂದು ರೀತಿಯ ಪಾರದರ್ಶಕ ಆಡಳಿತ ಈ ಸಹಕಾರಿ ಸಂಘದಲ್ಲಿ ಬರಬೇಕು ಅಂತ ಹೇಳುವ ಹಿನ್ನೆಲೆಯಿಂದ ಇವತ್ತು ಆ ಹನ್ನೆರಡು ಜನ ಅಭ್ಯರ್ಥಿಗಳನ್ನು ದೊಡ್ಡ ಅಂತರದಲ್ಲಿ ಗೆಲ್ಲಿಸುವುದರ ಮುಖಾಂತರ ಒಂದು ವಿಶೇಷವಾದಂಥ ಇತಿಹಾಸ ನಿರ್ಮಾಣ ಮಾಡಿದ್ದಾರೆ. ಎಲ್ಲ ಈ ನಾಲ್ಕು ಗ್ರಾಮದ ಜನತೆಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ.
ಅಧ್ಯಕ್ಷರಾಗಿ ಅಥವಾ ಬೇರೆ ಅಧಿಕಾರದಲ್ಲಿರ್ತಕ್ಕಂಥ ಎಲ್ಲ ಆಡಳಿತ ಮಂಡಳಿ ಜನಪರ ಕಾರ್ಯಗಳನ್ನು ಕೊಟ್ಟಿದ್ರೆ, ಜನಗಳೊಂದಿಗೆ ಸೌಜನ್ಯದಿಂದ ನಡ್ಕೊಂಡಿದ್ರೆ ಬಹುಶಃ ಅವರು ಯಾವುದೇ ರೀತಿಯಲ್ಲಿ ಮಾಡಲಿಲ್ಲ ಅನ್ನೋದಕ್ಕೆ ಇವತ್ತಿನ ಜಯ ನಮಗೆ ಸಾಬೀತಾಗಿದೆ ಅನ್ನುವಂಥದ್ದನ್ನು ನಾವು ಹೇಳಲೇಬೇಕಾಗತ್ತೆ. ಬಹುಶಃ ಇವತ್ತು ಬೆಳ್ಳಾರೆ ಇರ್ಬೋದು, ಮಡಪಾಡಿ ಇರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ಇವತ್ತು ಜನ ನಮ್ಮ ಏನು ಅವು ನಮ್ಮದೇ ಶಾಶ್ವತ ಅಂತಕ್ಕಂಥದ್ದನ್ನ ಊರಿಕೊಂಡಿದ್ರು, ಅಲ್ಲೆಲ್ಲ ಜನ ಬದಲಾವಣೆ ಬಯಸಿದ್ದಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಒಳ್ಳೆಯ ಬಹುಮತದಿಂದ ಇವತ್ತು ಹನ್ನೆರಡಕ್ಕೆ ಹನ್ನೆರಡು ಗೆದ್ದಿರುವಂಥದ್ದು ಇಲ್ಲಿಯ ಎಲ್ಲ ಕಾರ್ಯಕರ್ತರ ಶ್ರಮ. ಅದಕ್ಕಾಗಿ ಎಲ್ಲರನ್ನ ಮತ್ತೊಮ್ಮೆ ಅಭಿನಂದಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈ ಸಂದರ್ಭ ನಮ್ಮೊಂದಿಗೆ ಆ, ಸಹಕಾರಿ ಭಾರತಿಯನ್ನು ಪ್ರತಿನಿಧಿಸಿ ವಿಜಯಿಯಾಗಿರುವ ಡಾಕ್ಟರ್ ಸೋಮಶೇಖರ ಕಟ್ಟೆಮನೆ ಇವರಿದ್ದಾರೆ. ಆ, ಇವರೊಂದು ಈ ತಂಡದ ನೇತೃತ್ವ ವಹಿಸಿದರು ಅಂತಲೂ ಹೇಳಿದರೆ ತಪ್ಪಾಗಬಾರ್ದು. ಆ, ಅಂತ ಮುತುವರ್ಜಿಯಿಂದ ವಹಿಸಿ ಕೆಲಸ ಮಾಡಿರುವ ಸೋಮಶೇಖರ್ ಕಟ್ಟೆಮನೆ ಅವರು.
ಎಲ್ಲದಕ್ಕಿಂತ ಮೊದಲು ನಾವು ಅನಿಸಿಕೆ ಹೇಳುವ ಮೊದಲು ನಾನು ಈ ನಾಲ್ಕು ಗ್ರಾಮದ ಜನತೆಗೆ ಹಾಗೆ ಕಾರ್ಯಕರ್ತರಿಗೆ ಹಾಗೂ ಪಕ್ಷದ ವರಿಷ್ಠರಿಗೆ ನಾನು ಅಭಿನಂದನೆ ಸಲ್ಲಿಸ್ತಿದ್ದೇನೆ. ನಮ್ಮ ಹೃದಯಾಳದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಸುಮಾರು ಐದು ವರ್ಷದ ಹಿಂದೆ ನಾವು ಈ ಒಂದು ಇದೇ ಥರದ ಸಹಕಾರಿ ಚುನಾವಣೆ, ಕಳೆದ ಬಾರಿಯ ಚುನಾವಣೆಯಲ್ಲಿ ನಾನು ಅದರ ಒಂದು ಮೇಲು ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದೆ. ನಮ್ಮಲ್ಲಿ ಹನ್ನೆರಡು ಮಂದಿ ಅಭ್ಯರ್ಥಿಯನ್ನು ನಾವು ಕಣಕ್ಕಿಳಿಸಿದೆವು. ಆದರೆ ಎಲ್ಲೋ ಒಂದು ನಿರೀಕ್ಷೆ ಇತ್ತು ನಮಗೆ, ನಾವೆಲ್ಲ ಹನ್ನೆರಡು ಸೀಟನ್ನು ಹೊಡ್ಕೊಳ್ತೀವಿ ಅಂತ. ಆದರೆ ಆ ನಿರೀಕ್ಷೆ ನಮ್ಮಲ್ಲಿ ಯಾವುದೋ ಒಂದು ಕಾರಣದಿಂದ ಹುಸಿಯಾಗಿ ಹೋಗೋಯ್ತು. ನಮ್ಮಲ್ಲಿ ಒಂದಿಬ್ಬರು ಅಭ್ಯರ್ಥಿಗಳು ಕಣ್ಣೀರಿಟ್ಕೊಂಡು ಕೆಳಗೆ ಹೋದರು. ಅವತ್ತೇ ನಿರ್ಧಾರ ಮಾಡಿದ್ದೀವಿ ನಾವು ಸಹ, ಇನ್ನೊಂದು ಸಾರಿ ಇನ್ನೂ ಐದು ವರ್ಷದ ನಂತರ ಪಕ್ಷ ನಮಗೆ ಎಲ್ಲಿಯಾದರೂ ಅವಕಾಶ ಕೊಟ್ಟರೆ, ಮತ್ತೆ ಉಸ್ತುವಾರಿಯನ್ನು ಕೊಟ್ಟರೆ, ನಮ್ಮನ್ನು ಅಭ್ಯರ್ಥಿಯನ್ನಾಗಿ ಮಾಡಿದರೆ ನಾವು ಮತ್ತೆ ಅದನ್ನು ಗೆದ್ದು ತೋರಿಸಿ ಆ ಪಕ್ಷಕ್ಕೆ ನಾವು ನಿಷ್ಠೆಯನ್ನು ತೋರಿಸ್ತೀವಿ ಅಂತ. ನಾವು ಸಹಕಾರಿ ಅಂದರೆ, ಸಹಕಾರಿ ತತ್ವ ಅಂದರೆ ಎಲ್ರಿಗೂ ಸರ್ವರಿಗೆ ಸಮಬಾಲು, ಸರ್ವರಿಗೆ ಸಮಬಾಳು ಅನ್ನೋ ಒಂದು ಆ ತತ್ವದೊಂದಿಗೆ ಬಂದಿದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಈ ನಮ್ಮ ಭಾರತೀಯ ಜನತಾ ಪಾರ್ಟಿ ಸಹಕಾರಿ ಸಂಘದ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತದೆ, ಆಡಳಿತ ಮಂಡಳಿ ವಹಿಸ್ಕೊಳ್ತದೆ ಅಂದಾಗ ತುಂಬ ಕಡೆ ಒಂದು ಧನಾತ್ಮಕವಾಗದೆ ಋಣಾತ್ಮಕವಾದ ಒಂದು ಅಭಿಪ್ರಾಯಗಳು ಬರ್ತಿತ್ತು. ಬಿ ಜೆ ಪಿಯವರು ಅಲ್ಲಿ ಆಡಳಿತ ಮಂಡಳಿ ಹಿಡಿದ್ರೆ ಆ ಸೊಸೈಟಿ ಮುಳುಗೋಗುತ್ತೆ, ಆ ಸಹಕಾರಿ ಸಂಘ ಬಿದ್ದೋಗುತ್ತೆ, ಅಲ್ಲಿ ವ್ಯವಹಾರಗಳು ಆಗೋದಿಲ್ಲ, ಅವರಿಗೆ ಯಾವುದೇ ರೀತಿಯ ಒಂದು ಸಾಲದವನ್ನು ಮರುಪಾವತಿಸುವಂಥ ಯಾವುದೇ ಇದಾಗೋದಿಲ್ಲ ಅನ್ನೋದು. ಇವತ್ತು ಹಲವಾರು ನಮ್ಮ ತಾಲೂಕಿನ ಹಲವಾರು ಸೊಸೈಟಿ ಏನಿದೆ ಸಹಕಾರಿ ಸಂಘದಲ್ಲಿ ಮತ್ತೆ ಬಿ ಜೆ ಪಿ ತನ್ನ ಆಡಳಿತವನ್ನು ಹಿಡ್ಕೊಂಡಿದೆ. ಅದು ತಪ್ಪು ಅನ್ನುವ ಒಂದು ನಿರ್ಣ ನಿರ್ಧಾರವನ್ನು ಜನರ ಮನ ಮನದಲ್ಲಿ ನಾವು ಬಿತ್ತಬೇಕು ಅನ್ನುವ ಆ ಒಂದು ಆಶಯದೊಂದಿಗೆ, ಹಾಗೆ ಹಲವಾರು ಜನ ನಾವು ನಾಲ್ಕು ಗ್ರಾಮಕ್ಕೆ ಹೋದಾಗ ನೀವೆಲ್ಲ ಯಾಕೆ ಸ್ಪರ್ಧಿಸಬಾರ್ದು, ನೀವ್ಯಾಕೆ ಒಂದು ಒಳ್ಳೆಯ ತಂಡವನ್ನು ಬಿಟ್ಟು ಮತ್ತೆ ಸಹಕಾರಿ ಸಂಘವನ್ನು ಯಾಕೆ ಆಡಳಿತವನ್ನು ಹಿಡಿಬಾರ್ದು ಅನ್ನೋ ಮಾತನ್ನು ತುಂಬ ಕಡೆ ಕೇಳ್ತಾ ಇದ್ವಿ ನಾವು. ಈ ಐದು ವರ್ಷದ ಹಳೆಯ ನೋವು ಹಾಗೂ ಹೊಸ ಆಶಯ, ಹಾಗೆ ಜನರು ನಮ್ಮ ಮೇಲೆ ಇಟ್ಟಂಥ ನಿರೀಕ್ಷೆ ಎಲ್ಲವನ್ನು ನಾವು ನಾವು ಪೂರ್ಣಗೊಳಿಸ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಮ್ಮಲ್ಲಿ ಹಿರಿಯರು ಕಿರಿಯರನ್ನ ಎಲ್ಲರ ಉತ್ಸಾಹಿಗಳನ್ನ ಎಲ್ಲರನ್ನು ಸೇರಿಸ್ಕೊಂಡು ಹೊಸ ತಂಡವಾಗಿ, ಹಾಗೆ ವರಿಷ್ಠರು ಸಹ ನಮ್ಮಲ್ಲೆಲ್ಲ ಪಕ್ಷದ ವರಿಷ್ಠರು ಬೆಂಬಲಕ್ಕೆ ನಿಂತರು, ಕಾರ್ಯಕರ್ತರು ಸಹ ಹುರಿದುಂಬಿಸಿದರು. ಆ ಎಲ್ಲರ ಒಂದು ನಮ್ಮ ಬೆಂಗಾವಲಾಗಿ ನಿಂತಿದ್ದರಿಂದ ನಾವು ಇವತ್ತು ಈ ಒಂದು ಕಣದಲ್ಲಿ ಸ್ಪರ್ಧಿಸಿದ್ದೇವೆ. ಅತಿ ಹೆಚ್ಚು ಮ ಬಹುಮತದ ಏನು ಮತಗಳನ್ನು ಪಡೆದು ಇವತ್ತು ನಮ್ಮನ್ನು ಆರಿಸಿದ್ದಾರೆ. ಏನು ಒಂದು ಬದಲಾವಣೆಯನ್ನು ತರಬೇಕು ಅನ್ನುವ ಒಂದು ಕೆಲವೊಂದು ಆಲೋಚನೆಗಳೊಂದಿಗೆ ನಾವು ಈ ತಂಡವನ್ನು ಕಟ್ಕೊಂಡು ಇಳಿದಿದ್ದೇವೆ. ಆ ಮುಂದಿನ ದಿನಗಳಲ್ಲಿ ನಾವು ಅದನ್ನು ನಾವು ನೂರು ಪ್ರತಿಶತ ಪೂರ್ಣಗೊಳಿಸಿಯೇ ಗೊಳಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ನಾವೆಲ್ಲ ನನ್ನ ತಂಡದ ಪರವಾಗಿ ನಾನು ನೀಡ್ತಿದ್ದೇನೆ. ಧನ್ಯವಾದಗಳು.
ಹಿಂದೆ ಸ್ಪರ್ಧಿಸಿರುವವರು ಆ, Ganesh Bhat Idiyadka A P M C ಸದಸ್ಯರಾಗಿ, ಮಾಜಿ ಎ ಪಿ ಎಂ ಸಿ ಸದಸ್ಯರು, ಅವರೀಗ ಈ ಸ್ಪರ್ಧೆಯಲ್ಲಿ ಮತ್ತೆ ವಿಜಯಿಯಾಗಿದ್ದಾರೆ. ಈಗ ಏನು ಹೇಳಿ ಬಯಸ್ತೀರಿ?
ನಾವು ಮೊತ್ತ ಮೊದಲದಾಗಿ ಈ ಹರಿಹರೇಶ್ವರ ಮತ್ತು ಮಯೂರ ವಾಹನ ಸುಬ್ರಹ್ಮಣ್ಯೇಶ್ವರನನ್ನು ಮತ್ತು ಎಲ್ಲ ದೈವ ದೇವರುಗಳನ್ನು ಕೂಡ ನೆನಪಿಸಿಕೊಂಡು ಅವರ ಆಶೀರ್ವಾದವನ್ನು ಪಡ್ಕೊಂಡು ಇವತ್ತು ಈ ಚುನಾವಣಾ ಕಣಕ್ಕೆ ನಾವು ಧುಮುಕಿದ್ದೆವು. ಐದು ವರ್ಷಗಳ ಹಿಂದೆ ನಾನು ಇದೇ ಚುನಾವಣೆಯಲ್ಲಿ ನಾನು ಭಾಗವಹಿಸಿ, ಈಗಾಗಲೇ ಸೋಮಶೇಖರ ಕಟ್ಟೆಮನೆಯವರು ಹೇಳಿದರು, ಕಣ್ಣ ನೀರು ಹಾಕಿಕೊಂಡು ಹೋದಂತಹ ಅದನ್ನು ನನಗೆ ಈಗ ಕೂಡ ಮರೆಯಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ಈ ವರ್ಷ ನಾವು ಈ ರೀತಿ ಒಂದು ಬದಲಾವಣೆಯನ್ನು ಜನರು ಮಾಡಿಕೊಡ್ತಾರೆ ಅಂತ ಹೇಳುವಂಥದ್ದನ್ನು ಕನಸಿನಲ್ಲಿಯೂ ಕೂಡ ಗ್ರಹಿಸಿರಲಿಲ್ಲ. ಮೊತ್ತ ಮೊದಲನೇದಾಗಿ ನಮ್ಮ ಸಹಕಾರಿ ಸಂಘದ ಎಲ್ಲ ಸದಸ್ಯರುಗಳಿಗೂ ಕೂಡ ನಾನು ಮತ್ತು ಈ ಚುನಾವಣೆಯಲ್ಲಿ ನಮ್ಮೊಂದಿಗಿದ್ದು ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಮಾಡಿದಂತಹ, ಅದು ಪ್ರತ್ಯಕ್ಷವಾಗಿರಲಿ ಪರೋಕ್ಷವಾಗಿರಲಿ, ಅವರು ನಮಗೆ ಬೆಂಗಾವಲಾಗಿ ಒಮ್ಮತದಿಂದ ಮಾಡಿದಂತಹ ಸೇವೆಯನ್ನು ನಾವು ಯಾವತ್ತೂ ಕೂಡ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಇದು ಕೃಷಿಕರ ಸಹಕಾರಿ ಸಂಸ್ಥೆ ಆಗ್ತದೆ ಇನ್ನು ಮುಂದೆಗೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಮಡಪ್ಪಾಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಆಡಳಿತ ಚುಕ್ಕಾಣಿಯಲ್ಲಿ ಹಿಡಿಯುವ ರೂವಾರಿ ಅಂತ ಹೇಳ್ಬೋದು. ಇವರು ವಿನಯ್ ಮುಳುಗಾಡು ಈಗ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದಾರೆ.
ಬಹುಶಃ ಕೊಲ್ಲಮೊಗ್ರ ಹರಿಹರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಒಂದು ಐತಿಹಾಸಿಕ ಗೆಲುವನ್ನು ನೆನಪು ಮಾಡಿಕೊಂಡಾಗ, ಅದೇ ರೀತಿ ಮನೆತನದ ಮಡಪಾಡಿ ಕೂಡ ಇದೇ ರೀತಿಯಂತ ಆದಂಥ ಒಂದು ಐತಿಹಾಸಿಕ ಗೆಲುವನ್ನು ನಾವು ಪಡ್ಕೊಂಡಿದ್ದೇವೆ. ಈ ಎಲ್ಲ ಒಂದು ಫಲಿತಾಂಶಗಳನ್ನು ನೋಡಿದಾಗ ಬಹುಶಃ ದೇಶದಲ್ಲಿ ಒಂದು ಹೊಸ ಬದಲಾವಣೆ, ಹೊಸ ಹುರುಪು ಮತ್ತು ಈ ಕಾಂಗ್ರೆಸ್ಸಿನ ಈ ಭ್ರಷ್ಟಾಚಾರ ಇರ್ಬೋದು, ಅವರ ನಿಂತು ನೀರಾಗಿದಂಥ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ದೃಷ್ಟಿಕೋನದಲ್ಲಿ ಬಹುಶಃ ಹಳ್ಳಿ ಹಳ್ಳಿಯ ರೈತರು, ಹಳ್ಳಿಯ ಗ್ರಾಮಸ್ಥರು ಕೂಡ ಆ ಬದಲಾವಣೆ ಬಯಸಿದ್ದಾರೆ. ಆ ಮೂಲಕ ಮುಖ ಮುಖಾಂತರ ನಾವು ಗೆಲುವನ್ನು ಸಾಧಿಸಿ ಸಾಧ್ಯ ಆಗ್ತಾಯಿದೆ. ಹಾಗಾಗಿ ಎಲ್ಲ ಹರಿಹರ ಪ್ರಾಥ ಕೊಲ್ಲಮೊಗ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಈ ಸದಸ್ಯ ಬಂಧುಗಳಿಗೆ, ರೈತರಿಗೆ ಮೊದಲಿಗೆ ಆ ಒಂದು ಕೃತಜ್ಞತೆಯನ್ನು ಅರ್ಪಿಸಲಿಕ್ಕೆ ಬ ಇಷ್ಟಪಡ್ತೇನೆ. ತಯಾರು ಮಾಡಿಕೊಂಡಂಥ ಒಂದು ವೋಟರ್ ಲಿಸ್ಟ್, ಮತ ಮತದಾರರ ಪಟ್ಟಿ, ಅವರು ಬಹುಶಃ ಹೇಳ್ತಾ ಇದ್ದದನ್ನು ಕೇಳಿಸಿಕೊಂಡಿದ್ದಿದೆ. ನಮ್ಮ ಮತದಾರರು ಮೂವತ್ತು ಪರ್ಸೆಂಟ್ಗಿಂತ ಕಡಿಮೆ ಮತಗಳು ಭಾಜಪದ ಕಡೆಗಿದೆ, ನಮಗೊಂದು ಎಪ್ಪತ್ತು ಪರ್ಸೆಂಟ್ ಇದೆ ಅಂತ. ಅದೇ ಮತಗಳಲ್ಲಿ ಬಹುಶಃ ಇವತ್ತು ನಮ್ಮ ತಂಡದ ಸದಸ್ಯರು, ಸಹಕಾರ ಭಾರತಿ ತಂಡದ ಸದಸ್ಯರು ಹನ್ನೆರಡಕ್ಕೆ ಹನ್ನೆರಡು ತಂಡದ ಸದಸ್ಯರು ಕೂಡ ಗೆಲುವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗಿದೆ. ಇದು ಹೇಗೆ ಅಂತ ನಾವು ಆಲೋಚನೆ ಮಾಡಿದಾಗ ಬಹುಶಃ ಕಟ್ಟ ಕಡೆಯ ಒಬ್ಬ ಕೃಷಿಕ, ಒಬ್ಬ ಸಹಕಾರಿ ಬಂಧು ಅಥವಾ ರೈತ ಮನ ಮನಸ್ಸನ್ನು ಮಾಡಿದರೆ ಯಾವುದೇ ಒಂದು ಭ್ರಷ್ಟಾಚಾರ ಇರ್ಬೋದು ಅಥವಾ ನಿಂತ ನೀರಾಗಿದ್ದಂಥ ವ್ಯವಸ್ಥೆ ಇರ್ಬೋದು, ಅದನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಹೇಳಲಿಕ್ಕೆ ಬಹುಶಃ ಈ ಹರಿಹರ ಕೊಲ್ಲಮೊಗ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಉದಾಹರಣೆ ಆಗ್ತದೆ ಅನ್ನೋ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಹಕಾರಿ ಸಂಘ ನಮ್ಮ Sullia ತಾಲೂಕಿನ ಕೆಲವೊಂದು ಸಹಕಾರಿ ಸಂಘಗಳಲ್ಲಿ ಹರಿಹರ ಇರ್ಬೋದು, ಮಡಪಾಡಿ ಇರ್ಬೋದು, ಬೆಳ್ಳಾರೆ ಅಂತ ಕ್ಷೇತ್ರಗಳಲ್ಲಿ ಬಹುಶಃ ಉಳ್ಳವರಿಗೆ ಸಹಕಾರ ಕೊಡುವಂಥ ಸಹಕಾರಿ ಸಂಘ ಆಗಿತ್ತು. ಅಂದರೆ ಡೆಪಾಸಿಟ್ ಇಡುವ ಇಡುವವರಿಗೆ ಡೆಪಾಸಿಟ್ ಇಡುವಂಥ ವ್ಯವಸ್ಥೆ, ಅಥವಾ ಬಹಳ ನಿಕೃಷ್ಟರು ಅಥವಾ ಅಪೇಕ್ಷೆ ಪಟ್ಟಂಥ ರೈತರಿಗೆ ಸಾಲವನ್ನು ಕೊಡುವಂಥ ಸಂಸ್ಥೆ ಮಾತ್ರ ಮಾತ್ರ ಆಗಿ ಕಂಡು ಬರ್ತಾ ಇದೆ. ಆದರೆ ಇನ್ನು ಮುಂದೆ ಬಹುಶಃ ಈಗಾಗಲೇ ಗಣೇಶ್ ಶೆಟ್ಟಿ ಅಡ್ಕೆ ಇರ್ಬೋದು, ಸೋಮಶೇಖರ್ ಹೇಳಿದ ಹಾಗೆ ಈ ಸಂಸ್ಥೆಗಳು ಇನ್ನು ಮುಂದೆ ಜನರ ಸಂಸ್ಥೆಯಾಗಿ ಸಹಕಾರಿ ತತ್ವಡೆ ಸಹಕಾರಿ ಆ ಆ ತತ್ವದ ಅಡಿಯಲ್ಲಿ ಸಣ್ಣ ಕಟ್ಟ ಕಡೆಯ ಒಬ್ಬ ರೈತನಿಗೆ ಕೂಡ ಸಹಕಾರಿ ತತ್ವವನ್ನು ಅಥವಾ ಸಹಕಾರಿ ಸಂಘದ ಆ ವಿಚಾರಧಾರೆಯನ್ನು ತಲುಪಿಸುವಂಥ ದೃಷ್ಟಿಕೋನದಲ್ಲಿ, ಆ ಕೃಷಿಕರಿಗೆ ಸಹಾಯ ಮಾಡುವಂಥ ದೃಷ್ಟಿಕೋನದಲ್ಲಿ ಬಹುಶಃ ನಮ್ಮ ಭಾಜಪದ ಕಡೆಯಿಂದ ಸಹಕಾರದಿಂದ ಅವರ ಒಂದು ಉತ್ತೇಜನದಿಂದ ಅಂಥ ಕೆಲಸ ಮಾಡೋದಕ್ಕೆ ಎಲ್ಲ ನಮ್ಮ ಕಟಿಬದ್ಧರಾಗಿದೆ ನಮ್ಮ ಗೆಲುವನ್ನು ಪಡೆದಂಥ ಅಭ್ಯರ್ಥಿಗಳು ಹಾಗೆ ಎಲ್ಲ ಸಹಕಾರಿ ಸಂಘಗಳು ಇಂಥ ಒಂದು ಪ್ರಯತ್ನಗಳನ್ನ ಮಾಡ್ತದೆ ಅನ್ನುವಂಥ ಅಭಿಲಾಷೆಯನ್ನು ಮತ್ತು ನಾವು ಒಂದು ಒಂದು ನಮ್ಮ ಗುರಿಯನ್ನು ಈ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಹಾಗಾಗಿ ಗೆದ್ದಿರುವಂಥ ಎಲ್ಲ ಅಭ್ಯರ್ಥಿಗಳಿಗೆ ಸಹಕಾರ ಕೊಟ್ಟಂಥ ಬಹುಶಃ ನಾವು ನಾವು ನಿನ್ನ ಬರುವಾಗ ನಾವು ಹೇಳ್ತಾ ಬಂದೆವು, ಇತಿಹಾಸದಲ್ಲಿ ಇಷ್ಟರವರೆಗೆ ಒಂದು ಎಲ್ಲ ಮೂರು ಗ್ರಾಮದ ಒಬ್ಬ ಕಾರ್ಯಕರ್ತರು ಬಹಳ ಉತ್ತೇಜನದಿಂದ ಹುಮ್ಮಸ್ಸಿನಿಂದ, ಕ್ಷಮಿಸಿ ನಾಲ್ಕು ಗ್ರಾಮದ ಕಾರ್ಯಕರ್ತರು ಬಹಳ ಅತ್ಯಂತ ಹುಮ್ಮಸ್ಸಿನಿಂದ ಪ್ರತಿಯೊಬ್ಬರು ಕೂಡ ಯಾರೆಲ್ಲ ನಮ್ಮ ಹಿಂದೆ ಪಂಚಾಯತ್ನ ಗೆದ್ದರು ಇರ್ಬೋದು ಅಥವಾ ಜನಪ್ರತಿನಿಧಿಗಳಿರ್ಬೋದು, ಎಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಈ ಒಂದು ಕಾರ್ಯದಲ್ಲಿ ತೊಡಗಿಸಿಕೊಂಡ ಒಂದು ಮೇರೆಗೆ ಇವತ್ತು ನಾವು ಇಂಥ ಒಂದು ಬಹು ಬಹು ಬಹುಮತದ ಗೆಲುವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗಿದೆ. ಹಾಗೆ ಇನ್ನೂ ಹೆಚ್ಚಿನ ಎಲ್ಲರೂ ಕೂಡ ಸಹಕಾರವನ್ನು ಈ ಸಹಕಾರಿ ಸಂಘ ಕೊಡುವ ಮುಖೇನ ನಮ್ಮ ಅಭ್ಯರ್ಥಿಗಳಿಗೆ ಈ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘವನ್ನು ನಡೆಸಲಿಕ್ಕೆ ಒಂದು ಸಹಕಾರ ಕೊಡಬೇಕು. ಅದರಲ್ಲೂ ಕೂಡ ನಮ್ಮ ಕಾರ್ಯಕರ್ತರು ಕೂಡ ಇದೇ ರೀತಿಯ ಒಗ್ಗಟ್ಟನ್ನು ಪ್ರದರ್ಶಿಸುವ ಮುಖಾಂತರ ಈ ಭ್ರಷ್ಟ ಕಾಂಗ್ರೆಸ್ ಏನಿದೆ ಅದನ್ನು ತೊಡಗಿಸುವ ತೊಲಗಿಸುವ ಮುಖಾಂತರ ಎಲ್ಲ ಕಡೆಗಳು ಕೂಡ ಈ ಬಿ ಜೆ ಪಿಯ ಕಂಪನ್ನು, ಭಾಜಪದ ಕಂಪನ್ನು ಪಸರಿಸಬೇಕು ಅನ್ನುವಂಥ ದೃಷ್ಟಿಕೋನದಲ್ಲಿ ಬಿ ಜೆ ಪಿ ಸರ್ವವ್ಯಾಪಿ ಸರ್ವ ಸ್ಪರ್ಶಿ ಅನ್ನೋದನ್ನು ಈ ಸಹಕಾರಿ ಸಂಘ ತೋರಿಸ್ ತೋರಿಸ್ತಾ ಇದೆ. ಹಾಗಾಗಿ ಇನ್ನು ಮುಂದೆಯೂ ಕೂಡ ಈ ಸಹಕಾರಿ ಸಂಘದಲ್ಲಿ ಈ ಭಾಜಪದ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಳ್ಳುತ್ತಾ ನಾವು ಮುಂದೆ ಈ ಕಾರ್ಯವನ್ನು ಮಾಡಲಿಕ್ಕಿದ್ದೇವೆ. ಹಾಗಾಗಿ ಎಲ್ರಿಗೂ ಕೂಡ ನಾನು ಒಂದನ್ನು ಮುಗಿಸ್ತೀನಿ, ನನ್ನ ಮಾತನ್ನು ಮುಗಿಸ್ತೇನೆ.
ಇದು ಕೊಲ್ಲಮೊಗ್ರ ಹರಿಹರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ವಿಜಯೋತ್ಸವದ ಬಳಿಕ ವಿಜಯೋತ್ಸವ ಬಳಿಕ ವಿಜಯ ಪಡೆದವರು ಕೇಳಿರುವ ತಮ್ಮ ಅಭಿಪ್ರಾಯ. ಕ್ಯಾಮರಾಮ್ಯಾನ್ ಕುಶಾಲಪ್ಪ ಕಾಂತಕುಮೇರಿ ಜೊತೆ ಶಿವರಾಮ ಕಜಮೂಲೆ, suddi Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.